Hello hi ನಮಸ್ಕಾರ ಎಲ್ರಿಗೂ, welcome back to my YouTube channel. ಇವತ್ತು ನಾನು ಬಂದಿದ್ದೀನಿ ಒಂದು ರೆಸಿಪಿ ಜೊತೆ ಅಂತ ಹೇಳ್ಬೋದು. ಅಂದರೆ ನಮ್ಮ ದಾವಣಗೆರೆ ಸ್ಟೈಲಲ್ಲಿ ನರ್ಗಿಸ್ ಮಂಡಕ್ಕಿ ಮಾಡೋದು ಹೇಗೆ ಅಂತ ಹೇಳ್ಬಿಟ್ಟು ನೋಡೋಣ. ಏನಂದರೆ ಒಂದು ಎಂಟತ್ತು ಬೆಳ್ಳುಳ್ಳಿಯನ್ನು ತಗೊಂಡು ಚೆನ್ನಾಗಿ ಈ ಥರ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಚಚ್ಕೊಂಡು ಇಟ್ಕೊಳ್ಳಿ. ಆಮೇಲೆ ಫ್ರೆಶ್ ಆಗಿರೋ ಕರಿಬೇವು, ಇಷ್ಟೇ ಅಷ್ಟೇ ಅಂತೇನಲ್ಲ, ಜಾಸ್ತಿ ಕರಿಬೇವು ಹಾಕಿದರೆ ಚೆನ್ನಾಗೇ ಇರುತ್ತೆ. ಮತ್ತು ಶೇಂಗಾ ಕಾಳು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಮತ್ತು ಹುರುಗಡ್ಲೆ, ಮೆಣಸಿನ್ಕಾಯಿ ಚೆನ್ನಾಗಿ ವಾಶ್ ಮಾಡಿಕೊಂಡು ಒಂದು ಎಂಟರಿಂದ ಹತ್ತು ತಗೊಳ್ಳಿ, ಅಥವಾ ಖಾರ ಕಡಿಮೆ ತಿನ್ನೋದಾದರೆ ಐದರಿಂದ ಆರು ತೊಗೊಂಡ್ಬಿಟ್ಟು ಎಲ್ಲ ತೊಟ್ಟೆಲ್ಲ ಬಿಡಿಸಿ ನೀಟಾಗಿ ಸಣ್ಣ ಸಣ್ಣಕ್ಕೆ ಕಟ್ ಮಾಡಿ ಇಟ್ಕೊಳ್ಳಿ. ಖಾರ ಕಡಿಮೆ ತಿನ್ನೋರು ಕಡಿಮೆ ಹಾಕ್ಕೊಳ್ಳಿ, ಜಾಸ್ತಿ ಇದ್ದರೆ ನಡೀತೆ ಅನ್ನೋರು ಸ್ವಲ್ಪ ಜಾಸ್ತಿ ಹಾಕ್ಕೋಬೋದು. ಮೆಣಸಿನ್ಕಾಯಿ ಖಾರ ಮಂಡಕ್ಕಿ ಹೋಟೆಲಲ್ಲಿ ಮಾಡ್ತಾರಲ್ಲ, ಅದೇ ಥರ ಟೇಸ್ಟ್ ಈ ನರ್ಗಿಸ್ ಮಂಡಕ್ಕಿ ಬರಬೇಕಂದ್ರೆ ಟೂ ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ ಇದ್ದಾವೆ. ಅವು ಏನಂತ ಹೇಳ್ಬಿಟ್ಟು ಲಾಸ್ಟಲ್ಲಿ ತೋರಿಸ್ತೀನಿ ನಿಮಗೆ, ವಿಡಿಯೋ ಕೊನೆವರೆಗೂ ನೋಡಿ. ಈ ಥರ ಮೆಣಸಿನ್ಕಾಯಿ ಸಣ್ಣಕ್ಕೆ ಹೆಚ್ಚಿ ಸೈಡಲ್ಲಿ ಇಟ್ಕೊಂಬಿಡಿ. ನಂತರ ಸ್ಟವ್ ಆನ್ ಮಾಡಿ ಒಂದು ಪಾತ್ರೆ ಅಥವಾ ಬಾಣಲಿ ನಿಮಗೆ ಏನು ಕನ್ವೀನಿಯೆಂಟ್ ಇದೆ ಅದನ್ನು ಇಟ್ಕೊಂಡ್ಬಿಟ್ಟು ಎಣ್ಣೆ ಬಿಡಿ. ಸಾರಿನ ಚೌಟಲ್ಲಾದರೆ ಒಂದು ಎರಡು ಚೌಟಷ್ಟು ಹಾಕ್ಕೊಂಬಿಡಿ. ಎಷ್ಟು ನೀವು ಮಂಡಕ್ಕಿ ಮಾಡ್ತಿದ್ದೀರಾ ಅದ್ರ ಮೇಲೆ ಡಿಪೆಂಡ್. ನಾನಿಲ್ಲೊಂದು ಮೂರು ಲೀಟರಷ್ಟು ಮಂಡಕ್ಕಿಗೆ ಆಗುವಷ್ಟು ಮಾಡ್ತಾಯಿದ್ದೀನಿ ನೋಡಿ. ಶೇಂಗಾ ಕಾಳು ಹಾಕಿ ಎಣ್ಣೆ ಕಾದ ನಂತರ ಶೇಂಗಾ ಕಾಳು ಸ್ವಲ್ಪ ಚೆನ್ನಾಗಿ ಬ್ರೌನಿಷ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೊಂಬಿಡಿ ನೀಟಾಗಿ. ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳಿ, ಹೈ ಫ್ಲೇಮಲ್ಲಿ ಇಟ್ಟರೆ ಬೇಗನೆ ಕಾಳು ಸೀದೋಗ್ಬಿಡುತ್ತೆ. ನಂತರ ಹುರುಗಡ್ಲೆ ಹುರುಗಡ್ಲೆ ಬೇಗನೆ ಫ್ರೈ ಆಗೋಗುತ್ತೆ. ನಿಮಗೆ ಹಾಕೋದಕ್ಕಾಗಲ್ಲ, ಬೇಗ ಸೀದೋಗ್ಬಿಡ್ತೇವೆ ಅಂದರೆ ಈ ಕಾಳುಗಳನ್ನ ಫ್ರೈ ಮಾಡಿ ಫಸ್ಟೇ ಎತ್ತಿಟ್ಕೊಂಬಿಡಿ. ನೋಡಿ, ನಾನಿಲ್ಲಿ ಸಾಸಿವೆ ಕಾಳು ಹಾಕಿದೆ. ಬೇಕಾದರೆ ನಿಮಗೆ ಸಾಸಿವೆ ಸಾಸಿವೆ ಕಾಳು ಸ್ಕಿಪ್ ಮಾಡ್ಬೋದು, ಬಟ್ ಜೀರಿಗೆ ಮಾತ್ರ ಸ್ಕಿಪ್ ಮಾಡಬೇಡಿ. ಜೀರಿಗೆ ಹಾಕ್ಕೊಳ್ಳಿ, ಚೆನ್ನಾಗಿ ಬರುತ್ತೆ ಟೇಸ್ಟ್. ಮತ್ತು ಬೆಳ್ಳುಳ್ಳಿ ಮತ್ತು ಕರಿಬೇವು, ಮೆಣಸಿನ್ಕಾಯಿ ಎಲ್ಲನೂ ಹಾಕಿಬಿಡಿ. ಹಾಕಿ ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡಿ. ಈ ಥರ ಫ್ರೈ ಮಾಡುವಾಗ ಯಾವುದೇ ಪದಾರ್ಥ ಸೀಬಾರ್ದು ಅಂದರೆ ಏನು ಮಾಡಬೇಕು ಗೊತ್ತಾ? ಬೇಗ ಇನ್ನೊಂದು ಪದಾರ್ಥ ನೆಕ್ಸ್ಟ್ ಏನಿರುತ್ತೆ ಅದನ್ನು ಹಾಕಿಬಿಟ್ರೆ ಅದು ಅಲ್ಲಿಗೆ ಫಸ್ಟ್ಗೆ ಹಾಕಿದ್ದು ಪದಾರ್ಥ ಫ್ರೈ ಆಗೋದು ನಿಲ್ಲತ್ತೆ. ಸೊ ನೀವೇನು ಮಾಡಿ, ಏನಾದರೂ ಸೀತೆ ಇದೆ ಅನಿಸಿದರೆ ನೆಕ್ಸ್ಟ್ ಐಟಮ್ ಹಾಕ್ಬಿಡಿ. ಆಮೇಲೆ ನೋಡಿ, ಇಲ್ಲಿ ಈ ಹಂತದಲ್ಲಿ ಉಪ್ಪು ಹಾಕ್ಕೊಳ್ಳಿ. ಚೆನ್ನಾಗಿ ಅದು ಬೆಳ್ಳುಳ್ಳಿ ಮತ್ತು ಈ ಕಾಳುಗಳೆಲ್ಲ ಉಪ್ಪನ್ನು ಚೆನ್ನಾಗಿ ಹೀರ್ಕೊಳ್ಳುತ್ತೆ. ಉಪ್ಪು ಮತ್ತು ಅರಿಶಿನ ಪುಡಿನ ಹಾಕ್ಕೊಂಬಿಡಿ ಇವಾಗೇನೆ. ಅರಿಶಿನ ಪುಡಿನ ಸ್ಟವ್ ಆಫ್ ಮಾಡಿ ಹಾಕ್ಕೊಳ್ಳಿ, ಹಂಗಾದ್ರೆ ಅದು ಸೀದಂಗೆ ಅನ್ಸೋದಿಲ್ಲ ನಮಗೆ. ಸ್ಟವ್ ಆಫ್ ಮಾಡಿಬಿಟ್ಟು ಅದ್ರ ಬಿಸಿನಲ್ಲೇ ಅದು ಅರಿಶಿನ ಪುಡಿನ ಸ್ವಲ್ಪ ಫ್ರೈ ಆಗುತ್ತೆ.
ನನಗೆ ಇದು ರೆಸಿಪಿ ಬಂದ್ಬಿಟ್ಟು ಒಬ್ಬರು ಭಟ್ರ ಆಂಟಿ ಹೇಳ್ಕೊಟ್ಟಿದ್ರು, ಅದೇ ರೀತಿನೇ ನಾನು ಮಾಡ್ತಿದ್ದೀನಿ. ಅವರು ಆ್ಯಕ್ಚುಲಿ ಭಟ್ರು, ಅವ್ರ ಹಸ್ಬೆಂಡು ಅವರೆಲ್ಲ ಅದೇ ರೀತಿ ನಾನು ಮಾಡ್ತಾಯಿದ್ದೀನಿ. ಇದಕ್ಕೆ ಟೂ ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ ಅಂತ ಹೇಳಿದ್ನಲ್ಲ, ಅದೇನು ಗೊತ್ತಾ? ಆ ಕಡಲೆ, ಹುರ್ಗಡ್ಲೆ ಮತ್ತು ಸಕ್ಕರೆನ ಮಿಕ್ಸಿ ಮಾಡ್ಕೊಂಡು ಇಟ್ಕೋಬೇಕು. ಹುರ್ಗಡ್ಲೆ ಒಂದು ಟೂ ಸ್ಪೂನು, ಸಕ್ಕರೆ ಒನ್ ಒನ್ ಟೇಬಲ್ ಸ್ಪೂನ್ ಹಾಕಿದರೆ ಸಾಕು. ನೋಡಿ, ನಾನು ಮೂರು ಲೀಟ್ರಷ್ಟು ಮಂಡಕ್ಕಿನ ತೊಗೊಂಡಿದ್ದೀನಿ ಇಲ್ಲಿ. ಹಾಕಿ ಮಂಡಕ್ಕಿ ಸ್ವಲ್ಪ ಗರಿಗರಿ ಆಗಿರೋದೇ ಫ್ರೆಶ್ ಆಗಿರೋದು ತಗೊಂಡ್ರೆ ಚೆನ್ನಾಗಿ. ಅಕಸ್ಮಾತಾಗಿ ಫ್ರೆಶ್ ಆಗಿಲ್ಲ, ಗರಿಗರಿ ಇಲ್ಲ ಅಂದರೆ ಏನು ಮಾಡಿ ಅಂದರೆ ಸ್ವಲ್ಪ ಸಿಮ್ಮಲ್ಲಿ ಗ್ಯಾಸ್ ಇಟ್ಕೊಂಡ್ಬಿಟ್ಟು ಚೆನ್ನಾಗಿ ಈ ಥರ ಸ್ವಲ್ಪ ಟಾಸ್ ಮಾಡಿ ಚೆನ್ನಾಗಿ, ಅವಾಗ ಅದು ಕ್ರಿಸ್ಪಿ ಆಗುತ್ತೆ ಮಂಡಕ್ಕಿ. ಈ ಥರ ನೀಟಾಗಿ ಎರಡು ಎರಡು ಬಟ್ಟೆ ಇಟ್ಕೊಂಡ್ಬಿಟ್ಟು ಪಾತ್ರೆನ ಫುಲ್ ಹಿಂಗೆ ಟಾಸ್ ಟಾಸ್ ಮಾಡಿದರೆ ಮಾಡಿದರೆ ಸ್ವಲ್ಪ ಏನಾಗುತ್ತೆ ಅಂದರೆ ಕ್ರಿಸ್ಪಿ ಆಗ್ತವೆ ಮಂಡಕ್ಕಿ, ತಿನ್ನೋವಾಗ ಒಳ್ಳೆ ಟೇಸ್ಟ್ ಇರುತ್ತೆ. ಈ ಥರ ಎಲ್ಲ ನೀಟಾಗಿ ಕಲಿಸ್ಕೊಂಡ್ಬಿಟ್ಟು ಮಂಡಕ್ಕಿನ ನಂತರ ನಾವು ಅವಾಗಲೇ ಮಿಕ್ಸಿ ಮಾಡಿದ್ವಲ್ಲ, ಏನಂದರೆ ಕಡಲೆ ಮತ್ತು ಸಕ್ಕರೆ, ಅದನ್ನು ಫುಲ್ ಹಾಕಿಬಿಡಿ, ಜಾಸ್ತಿನೇ ಹಾಕಿ, ಚೆನ್ನಾಗಿರುತ್ತೆ. ಒಂಥರ ಸಿಹಿ ಸಿಹಿ ಮತ್ತು ಖಾರ ಖಾರ ಎರಡು ಮಿಕ್ಸ್ ಥರ ಅನಿಸ್ತಿರುತ್ತೆ, ಸಖತ್ತಾಗಿ ಟೇಸ್ಟ್ ಬರುತ್ತೆ. ಒಂದು ಸತಿ ಈ ಥರನೂ ನೀವು ಟ್ರೈ ಮಾಡಿ ನೋಡಿ. ನಿಮ್ಮ ಕಡೆ ಯಾವ ರೀತಿ ಮಾಡ್ತಾರಂತನೂ ಕಮೆಂಟ್ ಮಾಡಿ. ಈ ಮೆಣಸಿನ್ಕಾಯಿ ಅಂಗಡಿಯಲ್ಲೆಲ್ಲ ಇವು ಏನಂದರೆ ಸಿಕ್ಸ್ಟಿ ರುಪೀಸ್ ಲೀಟ್ರು. ನಾನೇ ಎಷ್ಟೋ ಸತಿ ತೊಗೊಂಬಂದು ತಿಂದಿದ್ದೀನಿ, ನನಗಿದು ಭಾಳ ಇಷ್ಟ ಅಂತಂದೇಳಿ ಈ ಥರ ಮಂಡಕ್ಕಿ. ಒಂದು ಸತಿ ನೀವು ಟ್ರೈ ಮಾಡಿರಿ ಅಂದರೆ ನೆಕ್ಸ್ಟ್ ಟೈಮ್ ನೀವು ಮನೆಯಲ್ಲೇ ನೀವೇ ಮಾಡಿಟ್ಕೊಂಡು ತಿನ್ಬೋದು. ಇವು ಒಂದು ಫೈವ್ ಟು ಸಿಕ್ಸ್ ಡೇಸ್ವರೆಗೂ ಇಟ್ರೂ ಏನೂ ಆಗೋದಿಲ್ಲ, ಸಖತ್ತಾಗಿ ಟೇಸ್ಟ್ ಇರುತ್ತೆ. ನೋಡಿ, ನಾನು ಫುಲ್ ಹಾಕಿದ್ದೆ, ಟೂ ಸ್ಪೂನ್ ಹುರ್ಗಡ್ಲೆ ಹಾಕಿದ್ದೆ ಮತ್ತು ಒಂದು ಸ್ಪೂನ್ ಸಕ್ಕರೆ ಹಾಕಿಬಿಟ್ಟು ಮಿಕ್ಸಿ ಮಾಡಿ ಇಟ್ಕೊಂಡಿದ್ವಲ್ಲ ಆ ಪೌಡ್ರನ್ನು ಪೂರ್ತಿ ಹಾಕಿಬಿಟ್ಟು ಚೆನ್ನಾಗಿ ಈ ಥರ ಮತ್ತೊಂದು ಸತಿ ಕಲಿಸ್ಕೊಳ್ಳಿ. ಸೊ ಈ ಥರ ನೀಟಾಗಿ ಕಲಿಸ್ಬಿಟ್ರೆ ಮಂಡಕ್ಕಿ ರೆಡಿ. ಅಕಸ್ಮಾತ್ ನೀವು ಶೇಂಗಾ ಕಾಳು ಹುರ್ಗಡ್ಲೆನ ಮುಂಚೆನೇ ಫ್ರೈ ಮಾಡಿ ಕರೆದು ಇಟ್ಕೊ ತೆಗೆದಿಟ್ಟಿದ್ರಿ ಸಪ್ರೇಟಾಗಿ ಅಂದರೆ ಈ ಹಂತದಲ್ಲಿ ನೀವು ಹಾಕ್ಬಿಟ್ಟು ನೀಟಾಗಿ ಈ ಥರ ಕಲಿಸ್ಕೊಂಬಿಡಿ. ಸೊ ನನ್ನ ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.